ಹಾಯ್ ಎಲ್ಲರಿಗೂ ನಮಸ್ಕಾರ. ಇದು ಸೋಮವಾರ. ನಾನು ನಿನ್ನೆನೇ ಪಲಾವ್ ಮಾಡೋಕ್ಕೆ ಎಲ್ಲ ಬೇಕಂತ ನಾನೊಂದು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಪೌಡ್ರ್ ಇದ್ದರೆ ಟೆನ್ಷನ್ನೇ ಇರಲ್ಲ, ಬೇಗ ಬೇಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಈ ಪೌಡ್ರೆಲ್ಲ ಇಟ್ಕೊಬಿಟ್ರೆ ಒಂದು ಫಿಫ್ಟೀನ್ ಮಿನಿಟ್ಸಲ್ಲೆಲ್ಲ ಪಲಾವು, ಟೊಮೊಟೊ ಬಾತು, ಈ ರೈಸ್ ಬಾತ್ ಆ ಥರ ಎಲ್ಲ ಮಾಡಿಬಿಡ್ಬೋದು. ನಾನು ತುಂಬ ದಿನದಿಂದ ಮಾಡಿಟ್ಕೊತಾ ಇರ್ತೀನಿ. ಖಾಲಿಯಾಗಿತ್ತಂತ ಮಾಡೋಣ ಅಂತಿದ್ದೆ, ಹಂಗೆ ಒಂದು ವಿಡಿಯೋನೂ ಮಾಡೋಣ ಅಂತ ಮಾಡಿದೆ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಈ ನನ್ನ ಹೊಸ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಇರಲಿ. ನೋಡಿ, ನಾನು ಏನೇನು ಹಾಕ್ತೀನಿ ಅಂದರೆ ಧನ್ಯಾ, ಏ ಲವಂಗ, ಚಕ್ಕೆ, ಸ್ಟಾರ್ ಹೂವು ಮತ್ತು ಲವಂಗದ ಮೊಗ್ಗು ಅಂತ ಬರುತ್ತೆ ಅದು. ನೋಡಿ ಏನೇನು ಹಾಕಿದ್ದೆ ಅಂತ ನಾನು ಫಸ್ಟು ತೋರಿಸ್ತಾ ಇದ್ದೀನಿ. ಧನಿಯಾ ಹಾಕ್ದೆ, ಮತ್ತು ಏಲೆ ಲವಂಗ, ಏಲಕ್ಕಿ, ಜಾಪತ್ರೆ ಹೂವು, ಜೀರಿಗೆ, ಮೆಣಸು, ಆಮೇಲೆ ಸೋಂಪು, ಸ್ವಲ್ಪ ಓಂಕಾಳು, ಪಲಾವ್ ಎಲೆ ಮತ್ತು ಏಲಕ್ಕಿ, ಮತ್ತು ಬ್ಲ್ಯಾಕ್ ಏಲಕ್ಕಿ ಸಿಕ್ಕಿಲ್ಲ ಈ ಸಲ ನನಗೆ. ಏಲಕ್ಕಿ ಮತ್ತು ಮೆಣಸು, ಕಾಳು ಮೆಣಸು ಅಂತ ಬರುತ್ತೆ ಅದು, ಮತ್ತು ಇಪ್ಪಲಿ ಅಂತ ಬರುತ್ತೆ ಅದು. ಅದೆಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಪೌಡ್ರು. ಅದೆಲ್ಲ ಸ್ವಲ್ಪ ಈ ಸಲ ನಾನು ಆಚೆ ಹೋಗಿ ತಂದಿಲ್ಲ, ಹಾಗಾಗಿ ಆಗಲಿಲ್ಲ ಅದನ್ನು ಹಾಕೋಕ್ಕೆ. ಇಷ್ಟು ಮಾತ್ರ ಹಾಕ್ಕೊಂಡು ಮಾಡ್ಕೊತೀನಿ, ತುಂಬ ಚೆನ್ನಾಗಾಗುತ್ತೆ ಪಲಾವ್ಗೆಲ್ಲ. ಏನು ಬಿರಿಯಾನಿ ಮಾಡಿದ್ರೂ ತುಂಬ ಚೆನ್ನಾಗಿ ಬರುತ್ತೆ ಬಿರಿಯಾನಿ ಪಲಾವು ಎಲ್ಲ. ಒಂದು ಸಲ ಟ್ರೈ ಮಾಡಿ ನೋಡಿ, ನೀವೂ ಟ್ರೈ ಮಾಡಿ ನೋಡಿ ಮನೇಲಿ. ನಿಮಗೆ ಸ್ವಲ್ಪನೇ ಮಾಡ್ಕೊಳ್ಳಿ ಫಸ್ಟು, ಯಾಕೆಂದರೆ ಕೆಲವ್ರಿಗೆ ಅಳತೆ ಎಲ್ಲ ಗೊತ್ತಾಗಲ್ಲ. ಈಗ ನಾನು ಏನಿಲ್ಲ, ಒಂದು ಒಂದು ಚಿಕ್ಕದು ಗ್ಲಾಸ್ ಥರ ಇಟ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಗ್ಲಾಸು ಧನಿಯಾ ಹಾಕಿದ್ರೆ ಒಂದು ಕಾಲು ಗ್ಲಾಸು ಮೆಣಸು ಆ ಥರ ಹಾಕ್ಕೊಂಡಿದ್ದೀನಿ. ಚಿಕನ್ನು ಅಷ್ಟೇ, ಒಂದು ಗ್ಲಾಸ್ ಚಿಕನ್ನೇ ಹಾಕ್ಕೊತೀನಿ, ಚೆನ್ನಾಗಿ ಬರುತ್ತದು. ಲವಂಗ ಒಂದು ಅರ್ಧ ಗ್ಲಾಸ್ ಹಾಕ್ಕೊತೀನಿ. ಸ್ಟಾರ್ ಹೂವು ಒಂದು ಒಂದು ಏಳು ಏಳು ಎಂಟು ಆ ಥರ, ಏಳು ಎಂಟಲ್ಲ ಒಂದು ಸ್ವಲ್ಪ ಜಾಸ್ತಿನೇ, ಒಂದು ಹತ್ತು ಹದಿನೈದು ಹಾಕಿದ್ದೀನಿ. ಆ ಥರ ಹಾಕ್ಕೊಂಡು ಮಾಡ್ಕೊಳ್ಳಿ. ಫಸ್ಟ್ ಸ್ವಲ್ಪ ಕಮ್ಮಿನೇ ಮಾಡ್ಕೊಳ್ಳಿ, ಚೆನ್ನಾಗಾದರೆ ನಾನು ಅಷ್ಟೇ ಫಸ್ಟ್ ಸ್ವಲ್ಪ ನನಗೆ ಯಾರೋ ಹೋಟ್ಲಲ್ಲಿ ಬಿರಿಯಾನಿ ಅಂದರೆ ಇದಿರುತ್ತಲ್ಲ, non veg hotel, military hotel, ಆ ಥರ ಆ ಥರದವರು ನನಗೆ ಹೇಳ್ಕೊಟ್ಟಿದ್ರು. ಒಟ್ಟಿಗೆ ಟ್ವೆಂಟಿ ಒನ್ ಏನು ಇಪ್ಪತ್ತೊಂದು ಥರದ್ದು ಇದು ಇಂಗ್ರೀಡಿಯೆಂಟ್ಸ್ ಹಾಕ್ತೀವಿ ಅಂತ ಹೇಳಿದ್ರು ಅವರು. ಆದರೆ ಯಾವುದು ಏನು ಅಂತ ಹೇಳಲಿಲ್ಲ. ಆ ಪೌಡ್ರು ಮಾತ್ರ ನನಗೊಂದು ಸಲ ಕೊಟ್ಟಿದ್ದರು, ಆ ಟೇಸ್ಟ್ ನೋಡಿದ್ನಲ್ಲ, ಸೊ ಹಂಗಾಗಿ ನಾನು ಅಂದಾಜಿನ ಮೇಲೆ ಈ ಥರ ಮಾಡಿಕೊಂಡೆ. ಅವರೆಲ್ಲ ಅವ್ರದ್ದು ಇದೆಲ್ಲ ಬಿಟ್ಕೊಡಲ್ಲ ಅಲ್ವಾ, ಹಾಗಾಗಿ. ಮತ್ತು ಇದು ಕಸೂರಿ ಮೇಥಿ ಅದೆಲ್ಲ ಸ್ವಲ್ಪ ಚೆನ್ನಾಗಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಜಾಕಾಯಿ, ಜಾಪತ್ರೆ, ಜಾಕಾಯಿ, ಇದೆಲ್ಲ ಆರೋಗ್ಯಕ್ಕೂ ತುಂಬ ಒಳ್ಳೆಯದಲ್ವಾ. ಈಗ ಚಿಕ್ಕ ಮಕ್ಕಳಲ್ಲಿ ನಾವು ಜಾಕಾಯಿ ಎಲ್ಲ ಮಕ್ಳಿಗೆ ತೇಯ್ದು ತಿನ್ನಿಸ್ತಾ ಇರ್ತೀವಿ, ಜೀರ್ಣ ಎಲ್ಲ ಚೆನ್ನಾಗಾಗಲಿ ಅಂತೆಲ್ಲ. ಈ ಥರ ಮಾಡಿಕೊಂಡ್ರೆ ಮಾಡಿಟ್ಕೊಬಿಟ್ರೆ ಒಂದ್ಸಲ ಸ್ಟೋರ್ ಮಾಡಿ ನೀಟಾಗಿ ಒಂದು ಒಂದೂವರೆ ತಿಂಗಳು ಎರಡು ತಿಂಗಳಂತೂ ಬರುತ್ತೆ ನನಗೆ. ಏಕೆಂದರೆ ಮನೇಲಿ ಬಿರಿಯಾನಿ ಎಲ್ಲ ಸ್ವಲ್ಪ ಜಾಸ್ತಿ ಮಾಡ್ತಾಯಿರ್ತೀವಿ. ಬಿರಿಯಾನಿ ಆ ಥರ ರೆಸಿಪ್ಸ್ ಎಲ್ಲ ರೆಸಿಪೀಸ್ ಎಲ್ಲ ಹಾಕ್ತೀನಿ ಇನ್ನು ಮುಂದೆ ಮುಂದೆ. ಸಪೋರ್ಟ್ ಮಾಡಿ ನನಗೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೀರಿಗೆ ಹಾಕ್ತೆ ಇವಾಗ, ಸೋಂಪು ಹಾಕ್ತೆ. ಜೀರಿಗೆ, ಸೋಂಪು, ಓಂಕಾಳು. ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕಬೇಕು, ಸೋಂಪು ಮತ್ತು ಓಂಕಾಳು ಸ್ವಲ್ಪ ಸ್ವಲ್ಪ ಹಾಕಬೇಕು. ಆ ಥರ ಒಂದು ಅಂದಾಜು ನಮ್ಮ ನಮಗೆ ಗೊತ್ತಾಗ್ಬಿಡುತ್ತೆ ಅದು ಮಾಡ್ತಾ ಮಾಡ್ತಾ. ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಕೆಂಪಗಾಗೋ ಥರ ಚೆನ್ನಾಗಿ ಹುರ್ಕೋಬೇಕು. ಎಣ್ಣೆ ಆ ಥರ ಎಲ್ಲ ಏನೂ ಹಾಕ್ಕೊಳ್ಳೋದು ಬೇಡ. ಎಣ್ಣೆ ಎಲ್ಲ ಹಾಕ್ಕೊಂಡ್ರೆ ಸ್ವಲ್ಪ ಸ್ಮೆಲ್ ಬಂದುಬಿಡುತ್ತೆ, ಬೇಗ ಪೌಡ್ರ್ ಹಾಳಾಗ್ಬಿಡುತ್ತೆ. ಎಣ್ಣೆ ಏನೂ ಹಾಕ್ಕೋಬಾರ್ದು, ಡ್ರೈಯಾಗಿ ಹುರಿದು ರೋಸ್ ಚೆನ್ನಾಗಿ ರೋಸ್ಟ್ ಆಗಬೇಕು ಅದೆಲ್ಲ. ನೋಡಿ ಪಲಾವ್ ಎಲೆ, ಪಲಾವ್ ಎಲೆ ಪುಡಿಗೆ ಹಾಕ್ಕೊಬಿಡ್ಬೇಕು. ಅಲ್ಲೇನು ಸಪ್ರೇಟ್ ಏನು ಹಾಕ, ಯಾವುದೇ ಐಟಮು ಯಾವುದೇ ಚಕ್ಕೆ ಲವಂಗ ಏನೇ ಆಗಲಿ ಸಪ್ರೇಟ್ ಒಗ್ಗರಣೆಗೆ ಆಗಲಿ ಏನಕ್ಕೂ ಹಾಕೋದು ಬೇಡ. ಈ ಪೌಡ್ರನ್ನ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ನಾನೊಂದ್ಸಲ ಯಾವ ಯಾವಾಗ ಹಾಕ್ಕೋಬೇಕು ಪೌಡ್ರು ಏನು ಅಂತೆಲ್ಲ ಒಂದು ಬಿರಿಯಾನಿ ಮಾಡಿ ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋಸಲ್ಲಿ. ಬಿರಿಯಾನಿ ಅಥವಾ ಪಲಾವು ಏನಾದರೂ ಮಾಡಿ ತೋರಿಸ್ತೀನಿ. ಈಗ ನೆಕ್ಸ್ಟು ಶ್ರಾವಣ ಬರ್ತಿದೆ. ಶ್ರಾವಣ ಬರ್ತಾ ಇರೋದ್ರಿಂದ ನಮ್ಮ ಮನೇಲಿ ನಾನ್ ವೆಜ್ ಎಲ್ಲ ಮಾಡಲ್ಲ. ಆಲ್ರೆಡಿ ನಾನು ನಾನ್ ವೆಜ್ ಬಿಟ್ಟಾಗಲೇ ತ್ರೀ ವೀಕ್ಸ್ ಆಯಿತು. ವೈಭವಲಕ್ಷ್ಮಿ ಪೂಜೆ ಮಾಡೋದ್ರಿಂದ ನಾನು ಪೂಜೆ ಸ್ಟಾರ್ಟ್ ಮಾಡಿದ್ದಾಗಿಂದ ಎಂಡಾಗೋವರೆಗೂ ನಾನು ನಾನ್ ವೆಜ್ ತಿನ್ನಲ್ಲ. ಅದು ಪಲಾವ್ ಎಲೆ ಹಾಕಿದ್ಮೇಲೆ ಒಂದು ಕೈಯಲ್ಲಿ ಇದು ಮಾಡ್ದೆಲ್ಲ ಪಲಾವೆಲ್ಲ ಆಚೆ ಹೋಗ್ತಾಯಿತ್ತು. ಅದಕ್ಕೆ ಎರಡು ಸ್ಪೂನ್ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ ಆ ಥರ ಆಗಿದೆ ಕೆಂಪಗೆ. ಇದನ್ನು ಸ್ವಲ್ಪ ಕೂಲಾಗೋಕೆ ಇಟ್ಬಿಟ್ಟು ಆಫ್ ಮಾಡಿಟ್ಬಿಡೋಣ ಸ್ಟವ್ವು. ಕೂಲಾಗಲಿ ಸ್ವಲ್ಪ. ನೋಡಿ ಎಲೆ ಎಲ್ಲ ಮುರಿದ್ರೆ ಫುಲ್ಲು ಇದಾಗುತ್ತಲ್ಲ ಆ ಥರ. ನೋಡಿ ಚಕ್ಕೆ ಎಲ್ಲ ಚೆನ್ನಾಗಿ ಇದಾಗಿದೆ. ಇವಾಗ ಇದನ್ನು ಒಂದು ಜಾರ್ಗೆ ಹಾಕ್ಕೊಳ್ಳೋಣ. ಜಾರ್ಗೆ ಹಾಕ್ಕೊಂಡು ರುಬ್ಬಿಟ್ಕೊಳ್ಳೋಣ. ಕಸೂರಿ ಮೇಥಿ ನಾನು ಹಾಕ್ಕೊಂಡಿದ್ದೀನಿ, ಆದರೆ ಇಲ್ಲಿ ವೀಡಿಯೋದಲ್ಲಿ ಹಾಕಿಲ್ಲ. ಕಸೂರಿ ಮೇಥಿನೂ ಸ್ವಲ್ಪ ಹಾಕ್ಕೊಳ್ಳಿ. ನೋಡಿ ಈ ಥರ ಪುಡಿ ಆಗಬೇಕು. ಈ ಪುಡಿನ ಒಂದು ಗ್ಲಾಸ್ ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ಒಂದೂವರೆ ಎರಡು ತಿಂಗಳು ಆರಾಮಾಗಿ ಯೂಸ್ ಮಾಡ್ಕೋಬೋದು, ಟೆನ್ಷನ್ ಇರಲ್ಲ. ಇದ್ರ ಜೊತೆ ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಕೊಂಡ್ರಂತೂ ಬೇಗನೆ ಆಗಿಬಿಡುತ್ತೆ ಪಲಾವೆಲ್ಲ. ನನ್ನ ವೀಡಿಯೋ ನೋಡೋದಕ್ಕೆ ತುಂಬ thanks. ಹಿಂಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್.